ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ದೊಡ್ಡ ಆಘಾತ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಕನ್ನಡದ ಖ್ಯಾತ ಸಿನಿಮಾ ಗಾಯಕಿ, ಪ್ಲೇಬ್ಯಾಕ್ ಸಿಂಗರ್ ಆಗಿದ್ದಂಥವ್ರು ಇದೀಗ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಏನಾಯ್ತು ಈ ನಟಿಗೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮೂಲತಃ ಇವರು ಮಂಡ್ಯದವರಾಗಿದ್ದು ಬೆಂಗಳೂರಿನಲ್ಲಿ ವಾಸವಿದ್ದರು. ಇತ್ತೀಚೆಗೆ ಬಂದಂಥ ಒಂದು ಹಾಲು ಜೇನು ಎಂಬ ಸಿನಿಮಾದ ಒಂದು ಹೊಸ ಸಿನಿಮಾದಲ್ಲಿ ಪ್ಲೇಬ್ಯಾಕ್ ಸಿಂಗರ್ ಆಗಿದ್ದರು. ಅಷ್ಟೇ ಅಲ್ಲ, ಮೆಜೆಸ್ಟಿಕ್ ಮತ್ತು ಮನಸ್ಸೆಲ್ಲ ನೀನೇ ಕೂಡ ಸಿನಿಮಾದಲ್ಲೂ ಕೂಡ ಮಾಡಿದರು. ಇನ್ನು ಯುಗ ಯುಗಗಳೇ ಸಾಗಲಿ ಕೂಡ ಪ್ಲೇಬ್ಯಾಕ್ ಸಿಂಗರ್ ಆಗಿದ್ದರು. ಇವರು ಬೇರೆ ಯಾರ, ಸುಷ್ಮಿತಾ ಅವರು. ಇನ್ನು ಸುಷ್ಮಿತಾ ಅವರು ಇತ್ತೀಚೆಗೆ ಅಂದರೆ ಒಂದು ವರ್ಷಗಳ ಹಿಂದೆ ತಾನೇ ಮದುವೆಯಾಗಿದ್ದರು. ಸಾಕಷ್ಟು ವರದಕ್ಷಿಣೆ ಕೊಟ್ಟು ಮದುವೆಯಾಗಿದ್ದರು ಕೂಡ ಆತ ಟೆಕ್ಕಿ ಅಂತ ಹೇಳಿ ಮದುವೆಯಾಗಿದ್ದ. ನಂತರ ಆತ ಹಣದ ಆಸೆಗೆ ಸಿಕ್ಕಾಪಟ್ಟೆ ಟಾರ್ಚರನ್ನು ಸುಷ್ಮಿತಾ ಅವ್ರಿಗೆ ಕೊಡ್ತಿದ್ದ ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಸುಷ್ಮಿತಾ ಅವ್ರ ಕುಟುಂಬದ ಬಳಿ ಎಷ್ಟೇ ಸರಿ ಹೇಳ್ಕೊಂಡ್ರು ಅದು ಪ್ರಯೋಜನ ಆಗಿರಲಿಲ್ಲ. ತದನಂತರ ಈ ಟಾರ್ಚರ್ ತಡೀಲಾರದೆ ಈಗ ಮನೇಲಿ ಯಾರು ಇಲ್ಲದ ಸಮಯ ನೋಡಿ ಗಂಡನ ಮನೇಲಿ ಫ್ಯಾನಿಗೆ ನೇಣು ಬಿಗಿದಂಥ ಸ್ಥಿತಿ ಈಗ ಪತ್ತೆಯಾಗಿದ್ದಾರೆ. ಸದ್ಯ ಈಗ ಗಂಡನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈಗ ಸುಷ್ಮಿತಾ ಗಂಡ ಎಸ್ಕೇಪ್ ಕೂಡ ಆಗಿದ್ದಾನೆ ಅಂತಲೂ ಕೂಡ ಹೇಳಲಾಗ್ತದೆ. ಇವರ ಆತ್ಮಕ್ಕೆ ಶಾಂತಿ.